ಎಸ್, ಇನ್ನು ನೆಕ್ಸ್ಟ್ ಕ್ಷೇತ್ರ ಯಾವ್ದಪ್ಪ ಹಾಗಾದ್ರೆ ದೇವನಹಳ್ಳಿ. ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರ. ಸೊ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಲ್ಲೂ ಕೂಡ ಅಷ್ಟೇ ಬಿಜೆಪಿ ಜೆಡಿಎಸ್ ನ ಅಭ್ಯರ್ಥಿಗಳಿಬ್ರು ಕೂಡ ಸೋತಿರೋದು. ನಿಸರ್ಗ ನಾರಾಯಣ ಸ್ವಾಮಿ ಜೆಡಿಎಸ್ ಅಭ್ಯರ್ಥಿ, ಪಿಳ್ಳ ಮುನಿಸ್ವಾಮಪ್ಪ ಬಿಜೆಪಿ ಅಭ್ಯರ್ಥಿ. ಸೊ ಇವರಿಬ್ರು ಸೋತಿದ್ದಾರೆ ಮಾರುತಿ. ಇಲ್ಲಿ ಏನ್ ಏನ್ ಆಗಬಹುದು? ಯಾಕಂತ ಹೇಳಿದ್ರೆ ಇಲ್ಲಿ ಜೆಡಿಎಸ್ ನ ಅಭ್ಯರ್ಥಿನೇ ಡಬಲ್ ಮತಗಳನ್ನ ತೆಗೆದುಕೊಂಡಿದ್ದಾರೆ ಬಿಜೆಪಿಗಿಂತ, ಬಿಜೆಪಿ ಅಭ್ಯರ್ಥಿಗಿಂತ.
ಅಲ್ಲ, ಲಾಸ್ಟ್ ಎರಡ್ ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಇದು ಟ್ರಯಾಂಗಲ್ ಫೈಟ್ ಆಗುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹಾ
ಆದ್ರೆ ಕೊನೆ ಕ್ಷಣದಲ್ಲಿ ಕೆ ಎಚ್ ಮುನಿಯಪ್ಪ ಅವ್ರನ್ನ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಂತ ಕಾಂಗ್ರೆಸ್ ಅವರು ಘೋಷಣೆ ಮಾಡಿದ್ರು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಕೆ ಎಚ್ ಮುನಿಯಪ್ಪ ಅವರು ಕೋಲಾರದಲ್ಲಿದ್ರೆ ಅಲ್ಲಿ ಸಮಸ್ಯೆ ಆಗುತ್ತೆ, ಕೋಲಾರದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಿಗೆ ಅದರ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಕೋಲಾರ ಕೋಲಾರ ಜಿಲ್ಲೆಯ ಕಾಂಗ್ರೆಸ್ ಅಲ್ಲಿ ಹೆಂಗೆ ಅಂದ್ರೆ ಒಂದು ಬಣ ಕೆ ಎಚ್ ಮುನಿಯಪ್ಪ ಅವ್ರ ಬಣ, ಮತ್ತೊಂದು ಬಣ ರಮೇಶ್ ಕುಮಾರ್ ಅವ್ರ ಬಣ.
ಹೌದು. ಹ್ಮ್ ರಮೇಶ್ ಕುಮಾರ್ ಬಣ, ಹೌದು.
ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಸ್ಟ್ರಾಟಜಿ ಮಾಡಿ ಅಲ್ಲಿದ್ರೆ ಇವ್ರಿವ್ರೇ ಸೋಲಿಸ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಅದು ಜೆ ಡಿ ಎಸ್ಗೆ ವರ ಆಗುತ್ತೆ ಅಂತ ಹೇಳ್ಬಿಟ್ಟು ಕೋಲಾರದಿಂದ ಅವರನ್ನ ದೇವನಹಳ್ಳಿಗೆ ಶಿಫ್ಟ್ ಮಾಡಿದ್ರು.
ಹ್ಮ್ <laughs> ಎಸ್ ಹೌದು.
ಕೆ ಎಚ್ ಮುನಿಯಪ್ಪನಿಗೂ ಗೊತ್ತು ಅಷ್ಟು ಸುಲಭವಾಗಿ ನಾನು ಗೆಲ್ತೀನಿ ಸೊ ಗೆಲ್ತೀನಿ ಅಂತ ಅನ್ಕೊಂಡಿರಲಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಟ್ರಯಾಂಗಲ್ ಫೈಟ್ ಆಗಿದ್ರಿಂದ ಕೆ ಎಚ್ ಮುನಿಯಪ್ಪ ಅವರು ಗೆ ಕಾಂಗ್ರೆಸ್ ಇಂದ ಗೆದ್ದು ಸಚಿವರು ಕೂಡ ಆಗಿದ್ದಾರೆ.
ಹ್ಮ್
ಪಿಳ್ಳ ಮುನಿಸ್ವಾಮಪ್ಪನು ಮಾಜಿ ಶಾಸಕ, ಜೆ ಡಿ ಎಸ್ ಇಂದ ಮಾಜಿ ಶಾಸಕ ಶಾಸಕರಾಗಿದ್ರು.
ಹೌದು. ಹ್ಮ್
ಅದಾದ ಜೆ ಡಿ ಎಸ್ ಬಿಟ್ಟು ಅವ್ರು ಬಿಜೆಪಿಗೆ ಹೋದ್ರು.
ಹ್ಮ್
ಬಿಜೆಪಿಗೆ ಹೋದ ಬಳಿಕ ಅವ್ರು ಮೂರನೇ ಸ್ಥಾನಕ್ಕೆ ಬಂದಿದ್ದಾರೆ.
ಹ್ಮ್
ಎರಡನೇ ಸ್ಥಾನದಲ್ಲಿ ನಿಸರ್ಗ ನಾರಾಯಣ ಸ್ವಾಮಿ ಅವರಿದ್ದಾರೆ.
ಹ್ಮ್
ಒಟ್ಟಾರೆ ಈ ಬಾರಿ ನಿಸರ್ಗ ನಾರಾಯಣ ಸ್ವಾಮಿ ಅವರು ಕೂಡ ಕ್ಲೈಮ್ ಮಾಡ್ಬೋದು, ಜೆ ಡಿ ಎಸ್ ಅವರು ಕೂಡ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರ ಅಂಕಿಅಂಶಗಳನ್ನ ತಗೊಂಡಾಗ, ಸಂಘಟನೆಯನ್ನ ನೋಡಿದಾಗ ನಾವು ಸಂಘಟನಾತ್ಮಕವಾಗಿ ಗಟ್ಟಿಯಾಗಿದ್ದೀವಿ, ಹಾಗಾಗಿ ನಮ್ಗೆ ಈ ಈ ಇದು ಕೊಡಬೇಕು ಅಂತ ಕೇಳ್ಬೋದು.
ಹ್ಮ್ ಹೌದು. ಹ್ಮ್ ನಿಜ. ಹ್ಮ್ ಹ್ಮ್
ಆಗ ಬಿಜೆಪಿ ಅವ್ರಿಗೆ ಅಲ್ಲಿ ಸಮಸ್ಯೆ ಆಗ್ಬೋದು. ಬಿಜೆಪಿ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರ ಕೂಡ ಆಗಿರೋದ್ರಿಂದ ಇಲ್ಲೂ ಕೂಡ ಅದೇ ಪರಿಸ್ಥಿತಿ ಆಗುತ್ತೆ.
ಎಸ್ ಹ್ಮ್
ಒಬ್ಬರಿಗೆ ಪ್ಲಸ್ ಆದ್ರೆ ಇನ್ನೊಬ್ಬರಿಗೆ ಮೈನಸ್ ಆಗುತ್ತೆ.
ಮೈನಸ್ ಆಗುತ್ತೆ. ಸೊ ಪ್ಲಸ್ ಇರೋದು ಮಾತ್ರ ಇಲ್ಲಿ ಜೆ ಡಿ ಎಸ್ಗೆ ಅಂತ ಸ್ವಲ್ಪ ಕಾಣಿಸ್ತಿದೆ.
ಅವರೇ ಕೇಳ್ತಾರೆ. ಯಾಕಂದ್ರೆ ಕೆ ಎಚ್ ಮುನಿಯಪ್ಪನ ನಂತರ ಎರಡನೇ ಸ್ಥಾನದಲ್ಲಿರೋದು ಅವರು.
ಹಾ ಹ್ಮ್ ಹೌದು.
ವೋಟ್ ಬ್ಯಾಂಕ್ ಆಧಾರದ ಮೇಲೆ, ಸಂಘಟನೆ ಆಧಾರದ ಮೇಲೆ ನಮಗ್ ಕೊಡಿ ಅಂತ.
ಹ್ಮ್ ಯಾ ಹೌದು.
ಬೇರೆ ಕ್ಷೇತ್ರದಲ್ಲಾದ್ರೆ ನಾವು ಬಿಟ್ಕೊಡ್ತೀವಿ, ಇಲ್ಲಿ ನಾ ನಿಮ್ಗಿಂತಲೂ ಮೂವತ್ತು ಸಾವಿರ ಜಾಸ್ತಿ ವೋಟ್ ಬಂದ್ಮೇಲೆ ನಾವ್ಯಾಕೆ ಬಿಟ್ಕೊಡೋಣ ನಿಮ್ ಕ್ಷೇತ್ರ ಅನ್ನುವಂತಹ ಸೂತ್ರವನ್ನ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಹಿಡಿದೇ ಹಿಡಿತಾರೆ.
ಹಾ ಹ್ಮ್ ಎಸ್
ಆ ಸಂದರ್ಭದಲ್ಲಿ ಪಿಳ್ಳ ಮುನಿಸ್ವಾಮಪ್ಪ ಅವರು ಬಿಜೆಪಿಯಲ್ಲೇ ಮುಂದುವರೆದ್ರೆ ಬಿಜೆಪಿ ಅಭ್ಯರ್ಥಿಗೆ ಒಂದು ಸ್ವಲ್ಪ ಟಿಕೆಟ್ ತಗೊಳ್ಳೋದು ಅಷ್ಟು ಸುಲಭ ಅಲ್ಲ.
ಹ್ಮ್ ಹ್ಮ್.